Hi everyone, welcome to my channel. ತಮ್ಮೆಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಿರುವ ವಿಷಯ ಬಹಳಷ್ಟು ಜನರಿಗೆ ಮನಸ್ಸಿನಲ್ಲಿರುವುದೇನೆಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ತಮ್ಮ ಮಗ ಅಥವಾ ಮಗಳು ಆಯ್ಕೆ ಆಗ್ತಾರಾ ಇಲ್ವಾ ಅಂತ ಕನ್ಫ್ಯೂಷನ್ ಇರುತ್ತೆ. ಅದಕ್ಕೆ ತಮ್ಮ ಗೊಂದಲಗಳನ್ನು ಪರಿಹರಿಸುವ ಸಣ್ಣ ಪ್ರಯತ್ನವಷ್ಟೇ ಈ ವಿಡಿಯೋದಲ್ಲಿ. ಇನ್ನು ಯೂಟ್ಯೂಬ್ ಚಾನಲ್ನಲ್ಲಿ ಬರುವ ವಿಡಿಯೋಗಳು ಜನರ ಗೊಂದಲಗಳನ್ನು ನಿವಾರಿಸುವ ಹಾಗೂ ಅವರಿಗೆ ಬೇಕಾದ ಮಾಹಿತಿಯನ್ನು ನೇರವಾಗಿ ಹೇಳುವ ಪ್ರಯತ್ನ ನಮ್ಮ ಚಾನಲ್ನಲ್ಲಿ ಆಗುತ್ತೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯ ಮುಕ್ತಾಯಗೊಂಡಿದೆ. ಇದೀಗ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಪ್ರಕಟಗೊಳಿಸಿರುತ್ತಾರೆ. ಇನ್ನು ಯಾರ್ಯಾರು ತಮ್ಮ ಮಕ್ಕಳ ಅಥವಾ ವಿದ್ಯಾರ್ಥಿಗಳ ಮೆರಿಟ್ ಪಟ್ಟಿಯನ್ನು ವೀಕ್ಷಿಸಿಲ್ಲ, ವೀಕ್ಷಿಸಬಹುದು. ನಾನು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳನ್ನು ಮಾಡಿದ್ದೀನಿ, ಹೇಗೆ ವೀಕ್ಷಣೆ ಮಾಡಬೇಕು ಅಂತ. ಇದೀಗ ಜಿಲ್ಲಾ ಮಟ್ಟದ ಮೆರಿಟ್ ಪಟ್ಟಿಯನ್ನು ಆಧರಿಸಿ ಕೌನ್ಸಿಲಿಂಗ್ ನಡೆಯುತ್ತದೆ. ಹಾಗಾದರೆ ಈಗಾಗಲೇ ನಿಮ್ಮ ಮಕ್ಕಳ ಸ್ಕೋರ್ ಎಷ್ಟು ಅಂತ ನಿಮಗೆ ಗೊತ್ತಾಗಿರುತ್ತದೆ. ನನಗೂ ಕೂಡ ಕಮೆಂಟ್ಸ್ಗಳು ಮಾಡಿ ತಿಳಿಸಿರುತ್ತಾರೆ. ಅದರೊಂದಿಗೆ ನಿಮಗೆ ಕೆಲವು ಸಂದೇಹಗಳು ಇವೆ, ಎಷ್ಟು ಅಂಕಗಳು ಪಡೆದರೆ ನಮ್ಮ ಮಗ ಅಥವಾ ಮಗಳು ಸೆಲೆಕ್ಷನ್ ಆಗುತ್ತದೆ ಅಂತ. ನಾನು ಕೂಡ ಈಗಾಗಲೇ ಈ ಕುರಿತು ಕೆಲವು ವಿಡಿಯೋಗಳ ಮೂಲಕ ತಿಳಿಸಿರುತ್ತೇನೆ. ಎಲ್ಲ ಜಾತಿವಾರು, ವಸತಿ ಶಾಲೆಗಳವಾರು ಹಾಗೂ ಆದ್ಯತೆವಾರು ಎಷ್ಟು ಅಂಕ ಪಡೆದವರು ಆಯ್ಕೆಯಾಗಬಹುದು ಅಂತ. ಇದಕ್ಕೆ ನಿಮಗಾಗಿ ಒಂದು ನಿದರ್ಶನವನ್ನು ತಿಳಿಸುತ್ತೇನೆ, ಎಷ್ಟು ಅಂಕಗಳನ್ನು ಪಡೆದವರು ಆಯ್ಕೆಯಾಗಬಹುದು ಅಂತ. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಪಡೆದುಕೊಂಡಂಥ ಅಂಕಗಳು ಮತ್ತು ರ್ಯಾಂಕ್ ಹಾಗೂ ಆಯ್ಕೆಯಾದ ಶಾಲೆಯ ಮಾಹಿತಿಯನ್ನು ನಾನು ನಿಮಗೆ ಮತ್ತು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಹೇಗೆ ನಡೆಯುತ್ತದೆ ಕೌನ್ಸಿಲಿಂಗ್ ಎನ್ನುವುದು ನಾನು ಎಲ್ಲ ವಿದ್ಯಾರ್ಥಿಗಳು ತೆಗೆದುಕೊಳ್ಳುವುದಿಲ್ಲ. ಇಲ್ಲಿ ಕನಿಷ್ಠ ಅಂಕಗಳನ್ನು ಪಡೆದವರು ಮತ್ತು ಆಯ್ಕೆಯಾದಂಥ ಶಾಲೆ ಹಾಗೂ ಅವರ ರ್ಯಾಂಕ್ಗಳನ್ನು ತಿಳಿಸ್ತಾ ಇದ್ದೀನಿ. ಅಂದರೆ ಕಟ್ ಆಫ್ ಎಷ್ಟು ಮಾರ್ಕ್ಸ್ಗೆ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊರಾರ್ಜಿ ಶಾಲೆಗೆ ಆಯ್ಕೆಯಾದಂತಹ ವಿದ್ಯಾರ್ಥಿಗಳ ಇಲ್ಲಿ ಮೊದಲನೇ ರೌಂಡಿಗೆ ಆಯ್ಕೆಯಾದಂತಹ ವಿದ್ಯಾರ್ಥಿಗಳ ಇಲ್ಲಿ ಅಂಕಗಳು ಹಾಗೂ ಅವರು ಪಡೆದುಕೊಂಡ ರ್ಯಾಂಕ್ಗಳ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಪರಿಶಿಷ್ಟ ಜಾತಿಯ ವಸತಿ ಶಾಲೆಗೆ ಸಂಬಂಧಪಟ್ಟದ್ದು. ಇಲ್ಲಿ ಪರಿಶಿಷ್ಟ ಜಾತಿ ಮಹಿಳೆ ಸ್ಥಳೀಯ ಅಭ್ಯರ್ಥಿ ಹದಿನಾರು ಸಾವಿರದ ಮೂರುನೂರ ಹದಿನೈದನೇ ರ್ಯಾಂಕ್ ಪಡೆದುಕೊಂಡು ಅರವತ್ತ್ಮೂರು ಅಂಕಗಳನ್ನು ಪಡೆದಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಪರಿಶಿಷ್ಟ ಜಾತಿಯ ಪುರುಷ ಅಭ್ಯರ್ಥಿ ಹದಿನೇಳು ಸಾವಿರದ ಐನೂರ ಇಪ್ಪತ್ತನೇ ರ್ಯಾಂಕ್ ಪಡೆದುಕೊಂಡು ಅರವತ್ತೆರಡು ಅಂಕಗಳನ್ನು ಪಡೆದಿದ್ದಾರೆ. ಇನ್ನು ಪರಿಶಿಷ್ಟ ಜಾತಿಯ ಮಹಿಳಾ ಅಭ್ಯರ್ಥಿ ಇಲ್ಲಿ out of taluk non local ಹನ್ನೊಂದು ಸಾವಿರದ ಎಂಟುನೂರ ಎಪ್ಪತ್ತೊಂದನೇ ರ್ಯಾಂಕ್ ಪಡೆದುಕೊಂಡ ಅಂಕ ಅರವತ್ತೇಳು. ಅದೇ ರೀತಿಯಾಗಿ ಇಲ್ಲಿ ಪರಿಶಿಷ್ಟ ಜಾತಿ ಪುರುಷ ಅಭ್ಯರ್ಥಿ ನಾನ್ ಲೋಕಲಲ್ಲಿ ನಾಲ್ಕು ಸಾವಿರದ ಏಳ್ನೂರ ಏಳನೇ ರ್ಯಾಂಕ್ ಪಡೆದುಕೊಂಡು ಎಪ್ಪತ್ನಾಲ್ಕು ಅಂಕ ಪಡೆದಿದ್ದಾರೆ. ಇನ್ನು ವಿಶೇಷ ಅಭ್ಯರ್ಥಿಗಳಲ್ಲಿ ನೋಡೋದಾದರೆ ಪರಿಶಿಷ್ಟ ಜಾತಿಯ ಪುರುಷ ಅಭ್ಯರ್ಥಿ ಇದು ಲೋಕಲ್ ಐವತ್ತೇಳು ಸಾವಿರದ ಆರುನೂರ ಹದಿನಾರನೇ ರ್ಯಾಂಕ್ ಪಡೆದುಕೊಂಡ ಅಂಕಗಳು ನಲವತ್ತೈದು. ಅದೇ ರೀತಿಯಾಗಿ ಇಲ್ಲಿ ಮಹಿಳಾ ಅಭ್ಯರ್ಥಿ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಅರವತ್ತೆಂಟನೇ ರ್ಯಾಂಕ್ ಪಡೆದುಕೊಂಡ ಅಂಕಗಳು ಇಪ್ಪತ್ತೆಂಟು. ಇನ್ನು ವಿಶೇಷ ವರ್ಗದಲ್ಲಿ ಪರಿಶಿಷ್ಟ ಜಾತಿ ನಾನ್ ಲೋಕಲಲ್ಲಿ ಹದಿನಾರು ಸಾವಿರದ ಮೂರುನೂರ ಹತ್ತನೇ ರ್ಯಾಂಕ್ ಪಡೆದುಕೊಂಡು ಅರವತ್ತ್ಮೂರು ಅಂಕಗಳನ್ನು ಗಳಿಸಿದರು. ಇನ್ನು ವಿಶೇಷ ಅಭ್ಯರ್ಥಿಗಳಲ್ಲಿ ಪರಿಶಿಷ್ಟ ಜಾತಿ ಪುರುಷ ಅಭ್ಯರ್ಥಿ ನಾನ್ ಲೋಕಲ್ ಒಂದು ಲಕ್ಷದ ಒಂದು ನೂರ ನಲವತ್ತೇಳನೇ ರ್ಯಾಂಕ್, ಪಡೆದುಕೊಂಡ ಅಂಕಗಳು ಮೂವತ್ತೈದು. ಇನ್ನು ಪರಿಶಿಷ್ಟ ಪಂಗಡದ ಮಹಿಳಾ ಅಭ್ಯರ್ಥಿ ಲೋಕಲ್ ಸ್ಥಳೀಯ ಅಭ್ಯರ್ಥಿ ಎರಡು ಸಾವಿರದ ಎರಡು ನೂರ ಹತ್ತನೇ ರ್ಯಾಂಕ್, ಪಡೆದುಕೊಂಡ ಅಂಕ ಎಪ್ಪತ್ತೆಂಟು. ಅದೇ ರೀತಿಯಾಗಿ ಪುರುಷ ಅಭ್ಯರ್ಥಿ ಪರಿಶಿಷ್ಟ ಪಂಗಡದಲ್ಲಿ ಲೋಕಲ್ ಎರಡು ಸಾವಿರದ ಒಂದು ನೂರ ಒಂದನೇ ರ್ಯಾಂಕ್, ಪಡೆದುಕೊಂಡ ಅಂಕ ಎಪ್ಪತ್ತೊಂಬತ್ತು. ಇಲ್ಲಿ ಪರಿಶಿಷ್ಟ ಪಂಗಡದ ಮಹಿಳಾ ಅಭ್ಯರ್ಥಿ ಪಡೆದುಕೊಂಡ ಅಂಕಗಳು ಇಲ್ಲಿ ಎಪ್ಪತ್ತೆಂಟು, ರ್ಯಾಂಕ್ ಎರಡು ಸಾವಿರದ ಎರಡುನೂರ ಹತ್ತು. ಅದೇ ರೀತಿಯಾಗಿ ಇಲ್ಲಿ ಪರಿಶಿಷ್ಟ ಪಂಗಡದ ವಿಶೇಷ ಅಭ್ಯರ್ಥಿಯನ್ನು ಒಬ್ಬರನ್ನು ತಗೊಂಡಿದ್ದಾರೆ, ಅದು ಪುರುಷ ಅಭ್ಯರ್ಥಿ. ಅವರ ರ್ಯಾಂಕ್ ಐವತ್ತೆಂಟು ಸಾವಿರದ ಆರುನೂರ ಎಪ್ಪತ್ನಾಲ್ಕು, ಪಡೆದುಕೊಂಡ ಅಂಕಗಳು ನಲವತ್ತೈದು ಆಗಿದೆ. ಹೀಗಾಗಿ ಇಲ್ಲಿ ಅಂಕಗಳು ಮತ್ತು ಅವರು ಕೊಂಡಂಥ ಇಲ್ಲಿ ಮೆರಿಟ್ ಪಟ್ಟಿ ಅದು ಪ್ರಮುಖ ಆಗುವುದಿಲ್ಲ. ಇಲ್ಲಿ ಸರ್ಕಾರದ ಮೀಸಲಾತಿಗಳು ಮತ್ತು ವಿದ್ಯಾರ್ಥಿಗಳು ಆದ್ಯತೆವಾರು ಶಾಲಾವಾರು ಲಿಸ್ಟನ್ನು ತಾವೇನು ಅರ್ಜಿ ಹಾಕುವಾಗ ಕೊಟ್ಟಿರ್ತಿರಲ್ಲ, ಅದು ಇಲ್ಲಿ ಪ್ರಮುಖ ಮಾನದಂಡವಾಗುತ್ತೆ. ಹೀಗಾಗಿ ಇಲ್ಲಿ ಅಂಕಗಳು ವೇರಿಯೇಷನ್ ಆಗಿದ್ದಾವೆ, ರ್ಯಾಂಕ್ಗಳು ಕೂಡ ವೇರಿಯೇಷನ್ ಆಗಿದ್ದಾವೆ. ನಿಗದಿತವಾಗಿ ಇಲ್ಲಿ ಹೆಚ್ಚು ಅಂಕಗಳು ಆಯ್ಕೆ ಆಗ್ತಾರೆ ಅನ್ನೋದಕ್ಕಿಂತ ಇಲ್ಲಿ ಮೀಸಲಾತಿಗಳು ಬಹಳಷ್ಟು ಇಲ್ಲಿ ಉಪಯುಕ್ತವಾಗಿದೆ ಅಂತ ಹೇಳ್ಬೋದು.